दे सकते हैं।
ಬಿಹಾರದ ಜಾತಿ ಗಣತಿ ಸರ್, ಅಂದ್ರೆ ಎಲೆಕ್ಷನ್ ಸಲುವಾಗಿ ಇದು ಜಾತಿ ಗಣತಿ ಒಂದು ಗಿಮಿಕ್ಕು ಅಂತ ಇದ್ದಾರೆ.
ಈಗ ನೋಡಿ, ನಾನು ಮೊದಲೇ ಹೇಳಿದ್ದೀನಿ, ನಾನು ಇದ್ರ ಬಗ್ಗೆ ರಾಜಕೀಯ ಮಾಡಲ್ಲ. ಆದರೆ ಅವ್ರ ಉದ್ದೇಶ ಇರ್ಬೋದು, ಈಗ ಕಾಣ್ತಾನೆ ಇದೆ ಏನು, ಈ ಕಡೆ ಜಾತಿ ಗಣತಿ ಮಾತಾಡಿದ್ರೆ ಅಲ್ಲಿ ಹೋಗಿ ಬಿಹಾರ್ನಾಗ ಭಾಷಣ ಮಾಡ್ತಾರೆ ಮೊನ್ನೆ ಹೋಗಿ. ಈ ಕಡೆ ಪಹಲ್ಗಾಂವದಲ್ಲಿ ಹಮಲಾ ನಡೆದ್ರೆ ಸತ್ತರೆ ಜನ ಅಲ್ಲಿ ಹೋಗಿ ಇಂಗ್ಲೀಷ್ನಾಗ ಹಿಂದಿದಾಗ ಭಾಷಣ ಮಾಡ್ಕೋತ ಹೋಗ್ತಾರೆ. ಅಂದ್ರೆ ಉದ್ದೇಶ ಏನು? ನೀವು ದುರುದ್ದೇಶದಿಂದ ಮಾಡಿದ್ರೆ ನಿಮಗೆ ಯಾರೂ ಸಪೋರ್ಟ್ ಮಾಡಲ್ಲ. ಒಳ್ಳೆಯ ಉದ್ದೇಶದಿಂದ ಮಾಡಿದ್ರೆ ಎಲ್ಲ ದೇಶದ ಜನ ನಿಮಗೆ ಸಪೋರ್ಟ್ ಮಾಡ್ತಾರೆ. ಯಾಕಂದ್ರೆ ದೇಶ ಮುಖ್ಯ, ದೇಶ ಉಳಿದ್ರೆ ಎಲ್ಲರೂ ಉಳಿತಾರೆ. ನಮ್ಮ ಸಂವಿಧಾನ ಇದ್ದರೆ ನಮ್ಮ ಲೋಕತಂತ್ರ ಉಳಿತದೆ. ಅದಕ್ಕಾಗಿ ನಾವೆಲ್ಲರೂ ಕೂಡ ಆ ದೃಷ್ಟಿಯಿಂದ ಸಪೋರ್ಟ್ ಮಾಡಿದ್ದೆ ಹೊರತಾಗಿ ಇವರು ಚುನಾವಣೆ ಭಾಷಣ ಮಾಡೋಕ್ಕಂತ ಮಾಡಿಲ್ಲ.
सर, सी डब्ल्यू सी को पी डब्ल्यू सी बोल के बीजे
दे सकते हैं।
ಬಿಹಾರದ ಜಾತಿ ಗಣತಿ ಸರ್, ಅಂದ್ರೆ ಎಲೆಕ್ಷನ್ ಸಲುವಾಗಿ ಇದು ಜಾತಿ ಗಣತಿ ಒಂದು ಗಿಮಿಕ್ಕು ಅಂತ ಇದ್ದಾರೆ.
ಈಗ ನೋಡಿ, ನಾನು ಮೊದಲೇ ಹೇಳಿದ್ದೀನಿ, ನಾನು ಇದ್ರ ಬಗ್ಗೆ ರಾಜಕೀಯ ಮಾಡಲ್ಲ. ಆದರೆ ಅವ್ರ ಉದ್ದೇಶ ಇರ್ಬೋದು, ಈಗ ಕಾಣ್ತಾನೆ ಇದೆ ಏನು, ಈ ಕಡೆ ಜಾತಿ ಗಣತಿ ಮಾತಾಡಿದ್ರೆ ಅಲ್ಲಿ ಹೋಗಿ ಬಿಹಾರ್ನಾಗ ಭಾಷಣ ಮಾಡ್ತಾರೆ ಮೊನ್ನೆ ಹೋಗಿ. ಈ ಕಡೆ ಪಹಲ್ಗಾಂವದಲ್ಲಿ ಹಮಲಾ ನಡೆದ್ರೆ ಸತ್ತರೆ ಜನ ಅಲ್ಲಿ ಹೋಗಿ ಇಂಗ್ಲೀಷ್ನಾಗ ಹಿಂದಿದಾಗ ಭಾಷಣ ಮಾಡ್ಕೋತ ಹೋಗ್ತಾರೆ. ಅಂದ್ರೆ ಉದ್ದೇಶ ಏನು? ನೀವು ದುರುದ್ದೇಶದಿಂದ ಮಾಡಿದ್ರೆ ನಿಮಗೆ ಯಾರೂ ಸಪೋರ್ಟ್ ಮಾಡಲ್ಲ. ಒಳ್ಳೆಯ ಉದ್ದೇಶದಿಂದ ಮಾಡಿದ್ರೆ ಎಲ್ಲ ದೇಶದ ಜನ ನಿಮಗೆ ಸಪೋರ್ಟ್ ಮಾಡ್ತಾರೆ. ಯಾಕಂದ್ರೆ ದೇಶ ಮುಖ್ಯ, ದೇಶ ಉಳಿದ್ರೆ ಎಲ್ಲರೂ ಉಳಿತಾರೆ. ನಮ್ಮ ಸಂವಿಧಾನ ಇದ್ದರೆ ನಮ್ಮ ಲೋಕತಂತ್ರ ಉಳಿತದೆ. ಅದಕ್ಕಾಗಿ ನಾವೆಲ್ಲರೂ ಕೂಡ ಆ ದೃಷ್ಟಿಯಿಂದ ಸಪೋರ್ಟ್ ಮಾಡಿದ್ದೆ ಹೊರತಾಗಿ ಇವರು ಚುನಾವಣೆ ಭಾಷಣ ಮಾಡೋಕ್ಕಂತ ಮಾಡಿಲ್ಲ.
सर, सी डब्ल्यू सी को पी डब्ल्यू सी बोल के बीजे।